ಅಫ್ಜಲ್ ಖಾನ್ ಮತ್ತು ಅವರ ಅರವತ್ತು ಹೆಂಡತಿಯರ ಬಗ್ಗೆ ಹೇಳುವ ಇತಿಹಾಸವು ಒಂದು ದುರಂತ ಮತ್ತು ವಿವಾದಾತ್ಮಕ ಕಥೆಯಾಗಿದೆ. ಇದು ಬಿಜಾಪುರದ ಆದಿಲ್ಶಾಹಿ ಸಾಮ್ರಾಜ್ಯದ ಸೇನಾಪತಿಯಾಗಿದ್ದ ಅಫ್ಜಲ್ ಖಾನ್ನ ಜೀವನದ ಕರಾಳ ಅಧ್ಯಾಯವನ್ನು ಅನಾವರಣಗೊಳಿಸುತ್ತದೆ. ಅಫ್ಜಲ್ ಖಾನ್ ಯಾರು? ಅಫ್ಜಲ್ ಖಾನ್ ಹದಿನೇಳನೇ ಶತಮಾನದಲ್ಲಿ ಬಿಜಾಪುರ ಸಾಮ್ರಾಜ್ಯದ ಪ್ರಮುಖ ಸೇನಾಪತಿಗಳಲ್ಲಿ ಒಬ್ಬ. ತನ್ನ ಶೌರ್ಯ, ರಾಜಕೀಯ ಕುತಂತ್ರಗಳು ಮತ್ತು ಶಕ್ತಿಶಾಲಿ ದೇಹಕ್ಕಾಗಿ ಇವನು ಪ್ರಸಿದ್ಧನಾಗಿದ್ದನು. ಛತ್ರಪತಿ ಶಿವಾಜಿ ಮಹಾರಾಜರನ್ನು ಸೋಲಿಸಲು ಬಿಜಾಪುರದ ಸುಲ್ತಾನನಾದ ಎರಡನೇ ಅಲಿ ಆದಿಲ್ ಶಾಹಿಯು ಅಫ್ಜಲ್ ಖಾನ್ನನ್ನು ನೇಮಿಸಿದ್ದನು. ಈ ನೇಮಕಾತಿಯು ಇತಿಹಾಸದಲ್ಲಿ ಒಂದು ನಿರ್ಣಾಯಕ ಯುದ್ಧಕ್ಕೆ ಕಾರಣವಾಯಿತು. ಅರವತ್ತು ಹೆಂಡತಿಯರ ಕಥೆ. ಅಫ್ಜಲ್ ಖಾನ್ಗೆ ಅರವತ್ತಕ್ಕೂ ಹೆಚ್ಚು ಹೆಂಡತಿಯರಿದ್ದರು ಎಂದು ನಂಬಲಾಗಿದೆ. ಶಿವಾಜಿಯ ವಿರುದ್ಧ ಯುದ್ಧಕ್ಕೆ ಹೊರಡುವ ಮೊದಲು ಒಬ್ಬ ಜ್ಯೋತಿಷ್ಯನು ಯುದ್ಧದಲ್ಲಿ ಅಫ್ಜಲ್ ಖಾನ್ ಸಾವನ್ನಪ್ಪುತ್ತಾನೆ ಎಂದು ಭವಿಷ್ಯ ನುಡಿದಿದ್ದನು. ಇದರಿಂದ ಭಯಭೀತನಾದ ಅಫ್ಜಲ್ ಖಾನ್ ತನ್ನ ಸಾವಿನ ನಂತರ ತನ್ನ ಹೆಂಡತಿಯರು ಬೇರೆ ಯಾರನ್ನೂ ಮದುವೆಯಾಗಬಾರದು ಎಂದು ನಿರ್ಧರಿಸಿದನು. ಈ ನಿರ್ಧಾರದ ಪರಿಣಾಮವಾಗಿ ಅವನು ತನ್ನ ಅರವತ್ತಕ್ಕೂ ಹೆಚ್ಚು ಹೆಂಡತಿಯರನ್ನು ಬಾವಿಗೆ ತಳ್ಳಿ ಅಥವಾ ಬೇರೆ ರೀತಿಯಲ್ಲಿ ಕೊಲ್ಲಿಸಿದನೆಂದು ಹೇಳಲಾಗುತ್ತದೆ. ಸತ್ ಕಬರ್ ಅರವತ್ತು ಸಮಾಧಿಗಳು. ಅಫ್ಜಲ್ ಖಾನ್ ತನ್ನ ಹೆಂಡತಿಯರನ್ನು ಕೊಂದ ಸ್ಥಳವು ಬಿಜಾಪುರದ ಹೊರವಲಯದಲ್ಲಿದೆ. ಈ ಸ್ಥಳವನ್ನು ಸತ್ ಕಬರ್ ಅರವತ್ತು ಸಮಾಧಿಗಳು ಎಂದು ಕರೆಯಲಾಗುತ್ತದೆ. ಇಲ್ಲಿ ಅಫ್ಜಲ್ ಖಾನ್ನ ಅರವತ್ತು ಹೆಂಡತಿಯರ ಸಮಾಧಿಗಳಿವೆ ಎಂದು ಹೇಳಲಾಗುತ್ತದೆ. ಈ ಸಮಾಧಿಗಳು ಈ ದುರಂತ ಘಟನೆಯ ಮೂಕ ಸಾಕ್ಷಿಗಳಾಗಿವೆ ಮತ್ತು ಬಿಜಾಪುರದ ಇತಿಹಾಸದ ಒಂದು ಕರಾಳ ಭಾಗವನ್ನು ನೆನಪಿಸುತ್ತವೆ. ಇತಿಹಾಸಕಾರರ ಅಭಿಪ್ರಾಯಗಳು. ಈ ಕಥೆಯ ಬಗ್ಗೆ ಇತಿಹಾಸಕಾರರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಕೆಲವರು ಇದನ್ನು ಕೇವಲ ದಂತಕಥೆ ಅಥವಾ ಪ್ರಾದೇಶಿಕ ಕಥೆ ಎಂದು ಪರಿಗಣಿಸಿದರೆ, ಇನ್ನು ಕೆಲವರು ಇದನ್ನು ನಿಜವಾದ ಘಟನೆ ಎಂದು ನಂಬುತ್ತಾರೆ. ಆದರೆ ಸತ್ಕಬರ್ನಲ್ಲಿರುವ ಸಮಾಧಿಗಳು ಈ ಘಟನೆಗೆ ಒಂದು ರೀತಿಯ ಸಾಕ್ಷಿಯನ್ನು ಒದಗಿಸುತ್ತವೆ. ಇದು ಅಫ್ಜಲ್ ಖಾನ್ನ ಕ್ರೂರತೆ ಮತ್ತು ಮನಸ್ಥಿತಿಯನ್ನು ತೋರಿಸುತ್ತದೆ. ಅಂತಿಮವಾಗಿ ಶಿವಾಜಿ ಮಹಾರಾಜರೊಂದಿಗಿನ ಯುದ್ಧದಲ್ಲಿ ಅಫ್ಜಲ್ ಖಾನ್ ಕೊಲ್ಲಲ್ಪಟ್ಟನು. ಈ ಯುದ್ಧವು ಮರಾಠ ಸಾಮ್ರಾಜ್ಯದ ಇತಿಹಾಸದಲ್ಲಿ ಒಂದು ಪ್ರಮುಖ ತಿರುವು ನೀಡಿತು.